ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ, welcome back to Meenaraj channel. ಇದು ಸಂಡೇ ಬ್ಲಾಗ್ ಆಗಿರುತ್ತೆ. ಭಾನುವಾರ ಬಂದು ಸ್ವಲ್ಪ ಕರ್ಮೀನು ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಯಾವ ರೀತಿ ಕರ್ಮೀನು ಹಾಕಿ ಮತ್ತು ಅವರೆಕಾಳು ಹಾಕಿ ಕರ್ಮೀನು ಹುಳಿ ಸಾಂಬಾರನ್ನ ಮಾಡ್ಕೊಂಡಿದ್ದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇನ್ನು ತರಕಾರಿ ಮತ್ತು ಟೊಮೊಟೊ ಈರುಳ್ಳಿ ಎಲ್ಲ ಹಚ್ಚಿಟ್ಕೊಳ್ತಾ ಇದ್ದೀನಿ ಒಂದೇ ಸತಿ ಕೂತ್ಕೊಂಡು. ಒಂದು ರುಬ್ಕೊಳ್ಳೋದಕ್ಕಂತ ಟೊಮೊಟೊ ಮತ್ತು ಈರುಳ್ಳಿ ಒಂದೆರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ತರಕಾರಿ ಅಂತ ತೊಗೊಂಡಿರೋದಾದರೆ ಒಂದು ಆಲೂಗೆಡ್ಡೆ ಹಾಗೆ ಒಂದೆರಡು ಬದನೆಕಾಯಿನ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನಾನು ಜಾಸ್ತಿ ಮನೇಲಿ ಮೀನು ಐಟಮ್ ಏನೂ ಮಾಡಲ್ಲ, ಸ್ಮೆಲ್ ಹೊಡಿಯುತ್ತೆ ಅಂತ ಅಂದ್ಬಿಟ್ಟು. ಸೊ ನಂಗೆ ಅದು ಅಭ್ಯಾಸನೂ ಇಲ್ಲ. ಫ್ರೆಂಡ್ ಕೊಟ್ಟಿದ್ದರು ಕರ್ಮೀನು, ಆ ಕಾರಣಕ್ಕೆ ಇವತ್ತು ಮಾಡ್ಕೊಳ್ತಾ ಇರೋದು. ಒಂದೆರಡು ಸತಿ ಮಾತ್ರ ನಾನು ಲಾಸ್ಟು ಟೈಮಲ್ಲಿ ಮಾಡ್ಕೊಂಡಿದ್ದೆ. ಇನ್ನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡಿದ್ದೀನಿ ನೋಡೋಣ ಬನ್ನಿ ಫ್ರೆಂಡ್ಸ್. ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ ಟೊಮೊಟೊ, ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ, ಹಾಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ ಮಾತ್ರ ಎರಡು ಪಪ್ ತೊಗೊಂಡಿದ್ದೀನಿ. ಒಂದು ಎರಡು ಟೈಮ್ಗೆ ಆಗೋ ಹಾಗೆ ಒಂದು ಇಬ್ರಿಗಾಗೋಷ್ಟಷ್ಟೇ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ, ಜಾಸ್ತಿ ಮಾಡ್ಕೊಳ್ತಿಲ್ಲ. ನಾಳೆ ಸೋಮವಾರ ಬೇರೆ ಅಲ್ವಾ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಅವರೆಕಾಳು, ಒಣ ಅವರೆಕಾಳು ಇರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಒಗ್ಗರಣೆಗೆ ಅಂದ್ಬಿಟ್ಟು ಒಂದು ಅರ್ಧ ಈರುಳ್ಳಿ ಮತ್ತು ಒಂದು ಅರ್ಧ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗೆಡ್ಡೆನೂ ನೀಟಾಗಿ ವಾಶ್ ಮಾಡಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬದನೆಕಾಯಿ ಅಷ್ಟೇ, ಬದನೆಕಾಯಿ ನೀರೊಳಗಡೆ ಹಾಕಿಟ್ಟಿಲ್ಲ ಅಂದರೆ ಕಪ್ಪಾಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ನೀರೊಳಗಡೆ ಹಾಕಿ ನೀಟಾಗಿ ಇಟ್ಕೊಂಡಿದ್ದೀನಿ. ಒನ್ ಟೈಮ್ಗೆ ಆಗೋಷ್ಟು ಕರ್ಮೀನಿದೆ, ಒಂದು ಸ್ವಲ್ಪ ಇತ್ತು, ಒಂದು ಒಂದೂವರೆ ಇಡೀ ಅಂತಾರಲ್ಲ ಅಷ್ಟಿತ್ತು. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಅವರೆಕಾಳನ್ನ ತೊಗೊಂಡು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಏನದು ಕೆಂಪಾಳ ಹುರಿಯೋದು ಅಂತಾರಲ್ವ, ಅಷ್ಟು ನೀಟಾಗಿ ಹುರ್ಕೊಳ್ಬೇಕು ಚೆನ್ನಾಗೆ. ಇನ್ನು ಕರ್ಮೀನು ಅಷ್ಟೇ, ಅದು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಇನ್ನು ಕರ್ಮೀನಂತೂ ಹುರಿತಿದ್ದಾಗಲೇ ಹೇಳ್ತಾರೆ ಯಾರ ಮನೆಯಲ್ಲೋ ಕರ್ಮೀನು ಸಾರು ಮಾಡ್ತಿದ್ದಾರೆ ಅಂತ, ಅಷ್ಟು ರೇಂಜಿಗೆ ಸ್ಮೆಲ್ ಬರ್ತಾ ಇರುತ್ತೆ ಕರ್ಮೀನು. ಇನ್ನು ಕರ್ಮೀನು ಹುರ್ಕೊಂಡಾದ್ಮೇಲೆ ಸ್ವಲ್ಪ ತಲೆ ಸೈಡೆಲ್ಲ ನೀಟಾಗಿ ಅದನ್ನು ಕಟ್ ಮಾಡ್ಕೊಬೇಕು, ಅಂದರೆ ತೆಗೆದುಬಿಡ್ಬೇಕು ಆ ಗಲೀಜೆಲ್ಲ, ಇಲ್ಲಾಂದರೆ ಮಣ್ಣೆಲ್ಲ ಕೂತಿರುತ್ತೆ. ಎಲ್ಲ ನೀಟಾಗಿ ತೆಗ್ದು ಒಂದು ಕಡೆ ಇಟ್ಕೊಂಡಾದ್ಮೇಲೆ ಸ್ವಲ್ಪ ಬಿಸಿನೀರಲ್ಲಿ ಇಲ್ಲಾಂದರೆ ತಣ್ಣೀರಲ್ಲಿ ವಾಶ್ ಮಾಡ್ಕೋಬೇಕು. ನಾನು ಸ್ವಲ್ಪ ಬಿಸಿನೀರಲ್ಲಿ ಒಂದೆರಡು ಸಲ ವಾಶ್ ಮಾಡಿಕೊಂಡೆ. ವಾಶ್ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಗಲೀಜಿತ್ತು ಅಂತ. ಇನ್ನು ರುಬ್ಕೊಳ್ಳೋದಕ್ಕಂತ ಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಸ್ಪೂನಷ್ಟು ಕಡಲೆ ಸಹ ಹಾಕ್ಕೊಂಡು ರುಬ್ಕೊಂಡೆ. ಮೊದಲಿಗೆ ನೀರು ಹಾಕ್ಕೊಳ್ದೆ ತರಿ ತರಿ ಥರ ರುಬ್ಕೊಂಡಿದ್ದೀನಿ. ಆಮೇಲೆ ಒಂದು ಐದು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಧನಿಯಾ ಪುಡಿ, ಖಾರದ ಪುಡಿ ಹಾಕ್ಕೋಬೋದು. ಇನ್ನು ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ, ಈರುಳ್ಳಿ, ಟೊಮೊಟೊ, ಆಲೂಗೆಡ್ಡೆ, ಹುರಿದಿರೋ ಅಂಥ ಕಾಳೆಲ್ಲ ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆ ಮಾಡಿಕೊಂಡೆ. ಹಾಗೆ ರುಬ್ಬಿರೋ ಅಂಥ ಮಿಶ್ರಣ ಜೊತೆಗೆ ಸ್ವಲ್ಪ ನೀರು, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಎರಡು ವಿಜಿಲ್ ಕೂಗಿಸ್ಕೊಂಡೆ. ಮಕ್ಕಳು ತುಂಬ ದಿನದಿಂದ nonveg ಬೇಕಂತ ಕೇಳ್ತಾಯಿದ್ರು, ಕರ್ಕೊಂಡೋಗಿ ಆಚೆ ಏನಾದರೂ ಕೊಡಿಸಿ ಅಂತ.
ಸರಿ ಅಂದ್ಬಿಟ್ಟು ಅವತ್ತು ಅವರು ಆಚೆ ಕರ್ಕೊಂಡು ಹೋದರು ಕೆಲಸದಿಂದ ಬಂದು. ನಾನು ಸಾಂಬಾರು ಮಾಡೋದಕ್ಕೂ ಬಿಟ್ಟಿಲ್ಲ, ಫಸ್ಟು ಹೋಗಿ ಬಂದುಬಿಡೋಣ ಒಂದು ಅರ್ಧ ಗಂಟೆ ಅಂತ ಅಂದರು. ಅಷ್ಟರಲ್ಲಿ ನಾನು ಕುಕ್ಕರ್ ಕೂಗಿತ್ತಲ್ಲ ಹಾಗೆ ಇಟ್ಬಿಟ್ಟು ಹೋದೆ. ಇನ್ನು ನಾನು ಕರ್ಮೀನು ಹಾಕ್ದೆ ಫಸ್ಟ್. ಯಾಕೆ ಹಾಗೆ ಸಾಂಬಾರನ್ನ ಎರಡು ವಿಜಿಲ್ ಕೂಗಿಸ್ಕೊಂಡೆ ಅಂದರೆ, ನಾನು ಕರ್ಮೀನು ತಿಂದೇ ಇರೋ ಕಾರಣಕ್ಕೆ ಫಸ್ಟು ಹಾಗೆ ಸ್ವಲ್ಪ ಸಾಂಬಾರನ್ನ ಎತ್ತಿಟ್ಕೊಂಡು ಆಮೇಲೆ ಕರ್ಮೀನು ಅದರೊಳಗಡೆ ಹಾಕಿ ಒಂದು ಕುದಿ ಕುದಿಸ್ಕೊಂಡೆ. ಬರೋ ದಾರೀಲಿ ಹಾಗೆ ಮಡಕೆ ತೊಗೊಳ್ಳೋಣ ಅಮ್ಮ ಅಂತ ಮಕ್ಕಳು ಹೇಳ್ತಾಯಿದ್ರು. ಅಂದರೆ ಫ್ರಿಜ್ಜಿನ ನೀರು ಕುಡಿಬೇಡಿ ಜಾಸ್ತಿ ಅಂತ ನಾನು ಯಾವಾಗಲೂ ಹೇಳ್ತಾ ಇದ್ದೆ. ಆ ಕಾರಣಕ್ಕೆ ಅವರು ಸರಿ ಮಡಕೆ ಆದರೂ ಕೊಡಿಸಿ ಅಂತ ಕೇಳಿದ್ರು ಅಂದ್ಬಿಟ್ಟು ಒಂದು ಮಡಕೆ ತೊಗೊಂಡೆ. ಹಾಗೆ ಅದ್ರ ಜೊತೆಗೆ ಮಡಕೆ ಇಡೋ ಅಂಥ ಸ್ಟ್ಯಾಂಡು ಮತ್ತು ಬುದ್ಧದು ಒಂದು ಪಾಟು ಮತ್ತು ಪಿಂಗಾಣಿದು ಉಪ್ಪಿನಕಾಯಿ ಜಾರ್ ಈ ಥರ ಒಂದಷ್ಟು ಕೆಲವೊಂದು ಐಟಮ್ನ ತೊಗೊಂಡೆ. ಒಟ್ಟಿಗೆ ತೊಗೊಂಡ್ರೆ ಸ್ವಲ್ಪ ಕಮ್ಮಿಗೆ ಹಾಕ್ಕೊಡ್ತಾರೆ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ತೊಗೊಂಡೆ. ಇದು ಬಂದು ಒನ್ ಫಿಫ್ಟಿ, ಇದು ಹಾಗೆ ಒಂದು ಹಂಡ್ರೆಡ್ ಹಂಡ್ರೆಡ್ಗೆ ಹಾಕ್ಕೊಟ್ರು. ಅಂದರೆ ನೂರು ರೂಪಾಯಿ ಬಿತ್ತು ಪರ್ ಪೀಸು. ಇದ್ರ ಜೊತೆಗೆ ಮಡಕೆ ಬಂದು ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ ಹೇಳಿದ್ರು, ಸಮಥಿಂಗ್ ತ್ರೀ ಫಿಫ್ಟಿ ಏನೋ ಬಿತ್ತು ಅನಿಸುತ್ತೆ. ಇನ್ನು ಸಂಡೇನ ಈ ರೀತಿ ಕಳೆದ್ವಿ, ಯಾವ ರೀತಿ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಎಲ್ಲ ವೀಡಿಯೋಗಳಿಗೂ ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ friends. See you the next blog. Thank you, bye.